ಎಲ್ಲರಿಗೂ ನಮಸ್ಕಾರ, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಅಂಗಡಿಯಲ್ಲಿ ತರ್ತೀವಲ್ಲ puliyogare powder, ಅದನ್ನು ಮನೆಯಲ್ಲೇ ಹೇಗೆ ತಯಾರಿಸೋದಂತ ನೋಡ್ಕೊಳ್ಳೋಣ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈ puliyogare powder ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. Puliyogare powder ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಒಂದು ಹದಿನೈದು ದ್ಯಾಮನೂರು ಕಾಯಿ ಅಂತಾರಲ್ರಿ, ಇವು ಖಾರ ಕಮ್ಮಿ ಇರ್ತೈತಿ, ಅವು ತೊಗೊಂಡಿದ್ದೀವಿ. ಒಂದು ನಾಲ್ಕು ಗುಂಟೂರು ಕಾಯಿ ಅಂತಾರಲ್ಲ, ಅದು ತೊಗೊಂಡಿದ್ದೀವಿ. ಐದು ಐದು ಇವು ಖಾರ ಇರ್ತವೆ, ಅದಕ್ಕೋಸ್ಕರ ಒಣ ಮೆಣಸು, ಒಣ ಕೊಬ್ಬರಿ, ಸ್ವಲ್ಪ ಇಂಗು, ಸ್ವಲ್ಪ ಹುಣಸೆ ಹಣ್ಣು ನೋಡಿ, ಹುಣಸೆ ಹಣ್ಣು ತೊಗೊಂಡಿದ್ದೀವಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀವಿ. ನೆಕ್ಸ್ಟು ಒಂದು ನಾಲ್ಕು ಸ್ಪೂನು ಧನ್ಯ ತೊಗೊಂಡಿದ್ದೀವಿ, ಒಂದು ಮೂರು ಸ್ಪೂನು ಎಳ್ಳು ತೊಗೊಂಡಿದ್ದೀವಿ, ಒಂದು ಎರಡು ಸ್ಪೂನು ಉದ್ದಿನಬೇಳೆ, ಒಂದು ಎರಡು ಸ್ಪೂನು ಕಡಲೆಬೇಳೆ, ಒಂದು ಎರಡು ಸ್ಪೂನು ಜೀರಿಗೆ, ಒಂದು ಹಾಫ್ ಸ್ಪೂನು ಮೆಂತ್ಯ ತೊಗೊಂಡಿದ್ದೀವಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀವಿ, ಸ್ವಲ್ಪ ಬೆಲ್ಲ, ಸಾಸಿವೆ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀವಿ. ನಾವು ಇವಾಗ ಹೇಳಿದ್ವಲ್ಲ, ಅದಿಷ್ಟು puliyogare powder ಮಾಡ್ಕೊಳ್ಳೋಕ್ಕೆ. ಪೌಡ್ರ್ ಮಾಡಿದ ನಂತರ ಒಗ್ಗರಣೆಗೆ ಹಾಕೊಳ್ಳೋದಕ್ಕೆ ನೋಡಿ ಇಷ್ಟು ಶೇಂಗಾ ತೊಗೊಂಡಿದ್ದೀವಿ ನಾವು, ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎರಡನ್ನೂ ಮಿಕ್ಸ್ ಹಾಕ್ಕೊಂಡಿದ್ದೀವಿ, ಅದೊಂದು ಸ್ಪೂನ್ ಅದೊಂದು ಸ್ಪೂನು, ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ತುರಿದಿರೋಂಥ ಒಣ ಕೊಬ್ಬರಿ. ನೋಡಿ, ಎಲ್ಲ ಪದಾರ್ಥನೂ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಸ್ಟವ್ ಹಚ್ಚಿಬಿಟ್ಟು ಒಂದು ತವ ಬಿಸಿ ಇಟ್ಟಿದ್ದೀವಿ. ಆ ಬಾಣಲೆ ಟೈಪ್ ಇದೆ ನೋಡಿ, ದಪ್ಪ ಇದೆ. ಈ ಥರ ದಪ್ಪಂದು ನೀವು ಇಟ್ಕೊಳ್ಳಿ ಪಾತ್ರೆ. ಆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಗ್ಯಾಸ್, ಜೋರೇನು ಇಟ್ಕೊಳಕ್ಕೆ ಹೋಗಬೇಡಿ. ನೋಡಿ, ಸ್ವಲ್ಪ ಬಾಣಲೆ ಬಿಸಿಯಾಗಿದೆ. ಇವು ಸ್ಟಾರ್ಟಿಂಗ್ ನಾವು ಒಣಮೆಣ್ಸಿನ್ಕಾಯಿ ಹುರ್ಕೊತ ಇದ್ದೀವಿ. ಒಣಮೆಣ್ಸಿನ್ಕಾಯಿ ಅಷ್ಟೇ ಇತ್ತಾಗ ಸೀಲುಬಾರ್ದು, ಇತ್ಲಾಗ ರೋಸ್ಟ್ ಆಗಿರ್ಬೇಕು ನೋಡ್ರಿ, ಆ ಥರ ಹುರ್ಕೋಬೇಕು. ಯಾವುದೇ ಪದಾರ್ಥನಾಗಲಿ ಸೀಸಂಗಿಲ್ಲ. ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ತಿದ್ದೀವಿ. ಅಡುಗೆ ಎಣ್ಣೆ ನೀವು ಯಾವ್ದು ಯೂಸ್ ಮಾಡ್ತೀರ ಅದೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಕೈ ಬಿಡದ್ರ ಹಾಗೆ ಈ ರೀತಿ ಹುರ್ಕೊತಾನೆ ಇರಬೇಕು. ಮತ್ತು ಕರಿಬೇವಿನ ಸೊಪ್ಪು ಕೂಡ ಇದೆಲ್ಲ ಸೇರಿಸ್ತಿದ್ದೀವಿ ನೋಡಿ, ಅದು ಕೂಡ ಸ್ವಲ್ಪ ರೋಸ್ಟ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ಕರಿಬೇವಿನ ಸೊಪ್ಪು ಮುರಿದ್ರೆ ಪೀಸ್ ಪೀಸ್ ಆಗುತ್ತೆ. ಈ ರೀತಿ ಹುರ್ಕೋಬೇಕು, ಸ್ವಲ್ಪ ಗರಿ ಗರಿ ಆಗಿರ್ಬೇಕು ನೋಡಿ. ಇಷ್ಟಾದ್ರೆ ಸಾಕು. ನಾವು ಒಂದು ಪ್ಲೇಟ್ಗೆ ಹಾಕೊಂತಿದ್ದೀವಿ ನೋಡಿ. ಧನ್ಯ ಸೇರಿಸ್ತಾ ಇದೀವಿ. ಏನು ಎಣ್ಣೆಗೂ ಸೇರ್ಸಂಗಿಲ್ರಿ, ಹಂಗೆ ಒಣೆ ಹುರ್ಕೋಬೇಕು ನೋಡಿ. ಈ ರೀತಿ ನಿಧಾನ ಉರಿ ಇಟ್ಕೊಂಡ್ಬಿಟ್ಟು ಸಣ್ಣಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನಾವು ಈ ರೀತಿ ಹುರ್ಕೋಬೇಕು ನೋಡಿ. ಧನಿಯಾ ಕಾಳು ಕೂಡ ಸೀಲುಬಾರ್ದು, ಮತ್ತು ಹಸಿ ಸ್ಮೆಲ್ ಇರಬಾರ್ದು, ಆ ರೀತಿ ನಾವು ಹುರ್ಕೋಬೇಕು ನೋಡಿ ಫ್ರೆಂಡ್ಸ್. ಇಷ್ಟು ಹುರಿದ್ರೆ ಸಾಕು, ನಾವು ತೆಗಿತಾ ಇದ್ದೀವಿ ಇವು ಕೂಡ ನೋಡಿ. ನೆಕ್ಸ್ಟ್ ಕಡಲೆಬೇಳೆ, ಉದ್ದಿನಬೇಳೆ ಹುರಿತಾ ಇದ್ದೀವಿ.
ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಕೂಡ ಇಷ್ಟು ಹುರ್ಕೊಂಡ್ರೆ ಸಾಕಾಗೈತಿ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದ್ದಾವೆ. ಇಷ್ಟಾದರೆ ಸಾಕು ಅನಿಸುತ್ತೆ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಯಾವ ಥರ ಕಲರ್ ಬಂದವ ಅಂತೇಳಿ ನೋಡಿ, ಈ ಥರ ಹುರ್ಕೋಬೇಕು. ಇನ್ನು ಉಳಿದ ಪದಾರ್ಥನ ಹುರ್ಕೊಳ್ಳೋಣ. ನೋಡಿ, ಇವಾಗ ಜೀರಿಗೆ ನೆಕ್ಸ್ಟ್. ನೋಡಿ, ಜೀರಿಗೆ ಕೂಡ ಈ ಥರ ಕೈ ಬಿಡದ್ರಾಗೆ ಹುರ್ಕೋಬೇಕು, ಸೀಸ್ಬಾರ್ದು. ಯಾವುದೇ ಪದಾರ್ಥ ಆಗಲಿ ಅಷ್ಟೇ ಸೀಸೋಕೆ ಹೋಗ್ಬೇಡಿ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ನೆಕ್ಸ್ಟ್ ಎಳ್ಳು. ನೋಡಿ, ಎಳ್ಳು ಕೂಡ ಅಷ್ಟು ಹುರಿದ್ರೆ ಸಾಕು. ನೆಕ್ಸ್ಟ್ ಸಾಸಿವೆ ಹಾಕ್ತಾಯಿದ್ದೀವಿ. ನೋಡಿ, ಸಾಸಿವೆ ಕೂಡ ಇಷ್ಟು ಹುರಿದ್ರೆ ಮೆಂತೆ ಮತ್ತು ಮೆಣಸು ಹಾಕಿದ್ದೀವಿ. ನೋಡಿ, ಇದು ಕೂಡ ಆಗಿದೆ, ನಾವು ತೆಗಿತಾ ಇದ್ದೀವಿ. ನೋಡಿ, ನೆಕ್ಸ್ಟು ಒಣ ಕೊಬ್ಬರಿ. ಕೊಬ್ಬರಿ ಎಲ್ಲ ಒಣಗಿರ್ತೈತಲ್ರಿ, ಅದನ್ನು ಸ್ವಲ್ಪ ಬೆಚ್ಚ ಮಾಡ್ಕೋಬೇಕು. ನೋಡಿ, ಒಣ ಕೊಬ್ಬರಿ ಕೂಡ ಈ ರೀತಿ ಹುರ್ಕೋಬೇಕು. ಇದು ಕೂಡ ಆಗಿದೆ, ಈಗ ನಾನು ತೆಗಿತಾ ಇದ್ದೀನಿ. ಹುಣಸೆಹಣ್ಣು ನಾವು ಹುಣಸೆಹಣ್ಣು ಕಮ್ಮಿ ಹಾಕೊಂಡಿವಿ, ನಿಮ್ಗೆ ಸ್ವಲ್ಪ ಬೇಕಂದ್ರೆ ಹಾಕ್ಕೊಳ್ಳಿ. ನಾವು ಯಾಕೆ ಕಮ್ಮಿ ಹಾಕೊಂಡೇವು ಅಂದ್ರೆ, ನಾವು ಪುಳಿಯೋಗರೆ ಮಾಡ್ತಿರ್ತೇವಲ್ಲ, ಅವಾಗ ಕೂಡ ನಾವು ನೆನೆಸಿ ನಿಂಬೆ ಹುಣಸೆ ಹಣ್ಣಿನ ರಸ ಹಾಕ್ತೀವಿ, ಅದಕ್ಕೆ ನಾವು ಇಷ್ಟು ಕಮ್ಮಿ ಹಾಕ್ಕೊಂಡಿದ್ದೀವಿ. ನೋಡಿ, ಹುಣಸೆಹಣ್ಣು ಇಷ್ಟು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಅದು ಕೂಡ ಆಗಿದೆ, ತೆಗಿತಾ ಇದ್ದೀವಿ ನಾವು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಮಿಕ್ಸಿ ಜಾರು ಹಸಿ ಇರಬಾರ್ದ್ರಿ, ಒಣಗಿರ್ಬೇಕು. ಒಂದು ಬಟ್ಟೆ ತಗೊಂಡು ಒಣಗಿಸ್ಕೊಳ್ಳಿ, ಒರೆಸ್ಕೊಂಡು ಕ್ಲೀನಾಗಿ. ನೋಡಿ, ಇವಾಗ ನಾವು ಹುರಿದಿರೋ ಪದಾರ್ಥ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಸ್ವಲ್ಪ ಇಂಗು. ನೋಡಿ, ಈಗ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಸೇರಿಸಿ ಸಣ್ಣಕ್ಕೆ ರುಬ್ಕೋಬೇಕು. ಹುಣಸೆಹಣ್ಣು ಆಮೇಲೆ ಹಾಕ್ತೀವ್ರಿ ನಾವು. ನೋಡಿ, ಇಷ್ಟು ಸಣ್ಣಕ್ಕಾದ್ಮೇಲೆ ನಾವು ಉಪ್ಪು ಹುಣಸೆಹಣ್ಣು ಸೇರಿಸಿ ಇನ್ನೊಂದು ಎರಡು ರೌಂಡು ರುಬ್ಕೊಂಬರ್ತೀವಿ. ನೋಡಿ, ನಾವು ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈ ಪೌಡ್ರನ್ನ ಈಗ ಒಗ್ಗರಣೆಗೆ ಹಾಕೊತೀವಿ. ನೋಡಿ, ಇದು puliyogare powder ಒಗ್ಗರಣೆ ಹಾಕೋಣಕ್ಕೋಸ್ಕರ ನಾವು ಒಂದು ಬಾಣಲಿ ಇಟ್ಟಿದ್ದೀವಿ. ಬಾಣಲಿ ಬಿಸಿಯಾಗಿದೆ, ಇವಾಗ ಎಣ್ಣೆ ಸೇರಿಸ್ತಾ ಇದ್ದೀವಿ. ಎಣ್ಣೆ ಬಿಸಿಯಾದ ನಂತರ ಶೇಂಗಾ ಹಾಕ್ತಾಯಿದ್ದೀವಿ. ಶೇಂಗಾ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಶೇಂಗಾನ. ಇಷ್ಟು ಕೆಂಪಗಾದ್ಮೇಲೆ ಶೇಂಗಾ, ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀವಿ ನಾವು. ನೋಡಿ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ಫ್ರೈ ಆದಮೇಲೆ ನಾವು ತೊಗೊಂಡಿದ್ವಲ್ಲ ಒಣ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀವಿ. ಎಲ್ಲ ಕೂಡ ಸೇರಿಸ್ತಾ ಇದ್ದೀವಿ. ನೋಡಿ, ಖಾರದ ಪುಡಿ ಖಾರದ ಪುಡಿ ಒಂದು ಸ್ಪೂನ್ ಹಾಕೊಳ್ಳಿ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಗ್ಗರಣೆಯಲ್ಲಿ ನಾವು ಮಾಡಿರೋಂಥ ಪುಳಿಯೋಗರೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತ ಇದ್ದೀವಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ಒಗ್ಗರಣೆಯಲ್ಲಿ. ಈ puliyogare powder ಸ್ವಲ್ಪ ತಣ್ಣಗಾಗಬೇಕು. ನಮ್ಮ puliyogare powder ಮನೆಯಲ್ಲೇ ತಯಾರಿಸಿರೋಂಥ puliyogare powder ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಕಲರ್ ಆಗಿರ್ಬೋದು, ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ ರೀ. ನಾವು ಅಂಗಡಿಯಲ್ಲಿ ತಂದು ಮಾಡ್ತೀವಲ್ಲ ಅದೇ ರೀತಿ ಟೇಸ್ಟ್ ಕೂಡ ಇರುತ್ತೆ. ಈಗ ನಾವು ಒಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀವಿ ನೋಡಿ ನಿಮಗೆ. ನೋಡಿ, ಮನೆಯಲ್ಲೇ ತಯಾರಿಸಿರೋಂಥ puliyogare powder ನಾವು ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ, ನಿಮಗೆ ಪುಳಿಯೋಗರೆ ಮಾಡೋ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲರಿಗೂ ಧನ್ಯವಾದಗಳು.